Hare Krishna ಎಲ್ಲರಿಗೂ, welcome back to my YouTube channel. ನಾನಿವಾಗ ನಮ್ಮನೆಗೆ ಬಂದಿದ್ದೀನಿ, ಅಂದರೆ ತರೀಕೆರೆಗೆ ಬಂದಿದ್ದೀನಿ. ಇಲ್ಲಿ ನಂದು ವೆಡ್ಡಿಂಗ್ ಕಾರ್ಡ್ಸ್ ಎಲ್ಲ ಬಂದಿದೆ ಆ್ಯಂಡ್ ಒಂದು ರೀಲ್ಸ್ ಮಾಡೋಣ ಅಂತ ಸೆಟಪ್ ಮಾಡ್ಕೊತಾ ಇದ್ದೀವಿ. ಸೊ ಆ ಪ್ರೊಸೆಸ್ ಹೇಗಿರುತ್ತೆ ಅಂತ ವ್ಲಾಗ್ ಮಾಡ್ತಾ ಇದ್ದೀನಿ. ಓಕೆ, ಬನ್ನಿ ನೋಡೋಣ ಹೇಗಿರುತ್ತೆ ಅಂತ.
ಹಿಂಗೆ ಅಂದರೆ ಇಲ್ಲಿಂದ ಶುರುವಾಗಿ ಇದಿಷ್ಟು ಹಿಂಗೆ ಸರ್ಕಲ್ ಬರೋ ಥರ.
ಮಧ್ಯೆ ಒಂದು ಸ್ವಲ್ಪ ಗ್ಯಾಪ್ ಬೇಕಲ್ವಾ?
ಹಾಂ, ಮಿಡಲಲ್ಲಿ ಒಂದು ಇದನ್ನ ಹಿಂಗೆ ಇಟ್ಬಿಟ್ಟು ಇಲ್ಲೆಲ್ಲ ಹಿಂಗೆ ಉದುರಿಸೋ ಥರ ವೀಡಿಯೋಸ್ ಮಾಡೋಣ.
ಓಕೆ, ಹ್ಞೂ, ನೀ ಇಟ್ಕೊಂಬ ಸರ್. ಓ ಹೌದಲ್ಲ.
ಗೈಸ್, ನಾವಿವಾಗ ಹೋಗ್ತಾ ಇದ್ದೀವಿ ನವಿಲ್ ಗರಿ ತರಕ್ಕೆ. ನವಿಲ್ ಗರಿ ಸ್ವಲ್ಪ ಡೆಕೋರೇಷನ್ ಮಾಡೋಕ್ಕೆ ಪ್ರಾಪರ್ಟೀಸ್ ತರೋಣ ಅಂತ.
ರನ್ನಿಂಗ್. ಏ, ದೇವಸ್ಥಾನ ಕೀನೇ ತರಲಿಲ್ಲ.
ಶೋ ಅಂದಿರ್ತ್ಯ. ಗೈಸ್, ನಾನು ಈ ದೇವಸ್ಥಾನಕ್ಕೆ ಬಂದು 6 ಇಯರ್ಸ್ ಆಯಿತು. ಇವಾಗೇ ಬರ್ತಾ ಇರೋದು. ಆಮೇಲೆ ಈ ದೇವಸ್ಥಾನ ನಮ್ಮದೇ ಗೈಸ್, ನಮ್ಮದೇ ಅಲ್ವಾ? Wow, nice rangoli. ಯಾರು ಬಿಡ್ಸೋದು ರಂಗೋಲಿ ಕಾಕ? ನಾಗನಾಗಂ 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 ಆಶ್ರಯ. ನೋಡಿ, ಇದೆ ದೇವಸ್ಥಾನ. So beautiful. ಮೈಕೆಲ್ಲ ಇದೆ.
ಏ, ಬೀಳ್ಬೇಡ.
ಬ್ಯೂಟಿಫುಲ್. ಬ್ಯೂಟಿ ಬ್ಯೂಟಿ, ನನ್ನ ಕೃಷ್ಣನ್ ನವಿಲ್ ಗರಿ ಬ್ಯೂಟಿ.
ಎಷ್ಟು ಬೇಕು? ಎಷ್ಟು ಬೇಕು ನಿನಗೆ?
ಒಂದೇ ಸಾಕು.
ತಗೋ. ಎರಡು ಮಾತು ನಾನು ಕಟ್ಟಾಗಿದೆ ಅಂದ್ಬಿಟ್ಟು.
ಒಂದು ನಾನು, ಒಂದು ಮಿತ್ತು.
ನೀನೊಂದು ಬಿತ್ತಂತೆ. ಅದೇನು ಇಲ್ಲಲ್ಲ ಮತ್ತದೆ.
ಹ್ಞೂ, ಏನೂ ಇಲ್ಲ ತುದಿ ಆಗಲಿ.
ಆಮೇಲೆ ಏನು ಬೇಕು?
ಮುತ್ತು.
ಮುತ್ತಲ್ಲೇ ಇದೆ ಮನೆಯಲ್ಲಿ.
ಓಕೆ, ಅಷ್ಟೇ, ಇನ್ನೇನು ಬೇಡ. ಇನ್ನೇನೇನಿದೆ ಇಲ್ಲಿ? ಅಲಂಕಾರ ಮಾಡೋಕ್ಕೆ ಏನಾದ್ರು ಇದೆಯಾ? ಅಲಂಕಾರ ವಸ್ತುಗಳು.
ಏನು ಬರಲ್ಲ. ಇಲ್ಲದ ಯಾವುದು ಅಲಂಕಾರಕ್ಕೆ ಬರೋಲ್ಲ. ತಗೋ, ತಿನ್ನಂತೆ ಇಡು.
ಇದು ಪರ್ಫೆಕ್ಟಾಗಿ ರೌಂಡ್ ಬರ್ತಾ ಇಲ್ಲ, I mean ಬರ್ತಾ ಇದೆ, ಬಟ್ ಮೇಲೆ ಕೆಳಗೆ ಆಗ್ತದೆ. ಸೊ I thought ಇದನ್ನು ಮಿಡಲಲ್ಲಿ ಇಟ್ಟು ಆಮೇಲೆ ಹಾಕೋಣ ಅಂತ. So let's see how this one goes ಅಂತ. ತಲೆ ಕೆಟ್ಬಿಟ್ಟಿದೆ ನಮಗೆ, ಕತ್ಲಾಗ್ಬಿಟ್ರೆ ಕಷ್ಟ ನಮಗೆ ಶೂಟ್ ಮಾಡೋಕ್ಕೆ. So we have to be very quick. Okay, let's do this. ಈಗ ಇದು ನಮ್ಮ ಮಿಡಲಲ್ಲಿ ಇಟ್ಟುಬಿಡೋಣ. ನಮ್ಮ ಮಿಡಲಲ್ಲಿ ಇಟ್ಟು ಈಗ ಇದಕ್ಕೆ ಸುತ್ತೋಣ ಅಂತ ಅಂದುಕೊಂಡಿದ್ದೀನಿ. Let's see, ಈ ಥರ ಇಟ್ಕೊಂಡು ಹೋಗೋಣ ಅಂತ ನನ್ನ ಅಭಿಪ್ರಾಯ. ನೋಡಿ ಗೈಸ್, ಎಷ್ಟು ಚೆನ್ನಾಗಿ ಮಾಡಿದ್ದೀವಿ ಈ ಸರ್ಕಲ್. ಸೂಪರಾಗಿ ಬಂದಿದಲ್ಲ.
ನೋಡಬೇಡ, ತಗ ಇದು ಇದೇ ಥರ
ನೀ ಹಿಂಗ ನೋಡಬ್ಯಾಡ ನನ್ನ.
ಇದೊಂಚೂರು ದೂರ ಬರಬೇಕಲ್ಲ.
ಕಾಕ, ಇಲ್ಲಿ ಹೂ ಬಿಡ್ತಾ ಇದ್ದೀನಿ ನಾನು.
ಹ್ಞೂ, ಇಡು ನೀನು.
ಇದು
ಅದ್ರ ಹೊರಭಾಗದಲ್ಲಿ ಬರಲಿ, ಹೂವಿನ ಹೊರಭಾಗಕ್ಕೆ.
ಹಿಂಗ
ಫಸ್ಟ್ ಹೂವು ಇಟ್ಕೊ, ತೆಗಿಯೋದು ಹೂವು ಇಟ್ಕೊ ನೀನು, ಆಮೇಲೆ ಹೇಳ್ತೀನಿ ನಾನು.
ಗೈಸ್, ಇವಾಗ ರೀಲ್ಸ್ ಎಲ್ಲ ಶೂಟ್ ಮಾಡಾಯಿತು. ಈ ಥರ ಮೆಸ್ ಮಾಡಿದ್ದೀವಿ ನಾವು. ಸಿ, ಫುಲ್ ಮೆಸ್ಸಿ ಮೆಸ್ಸಿ ಆಗೋಗ್ಬಿಟ್ಟಿದೆ.
ಇದಕ್ಕೆ ಒಂಚೂರು ಅರಶಿನ ಹಾಕು.
ಹಾಂ ಹಾಂ
ಇದು ಹಾಕೊಂಡಿದ್ದೇವೆ ತಮ್ಮ ಕೂಡ ಇಲ್ಲ, ಹಾಕತ್ತೇನೆ ತಮ್ಮ.
ಹ್ಞೂ. ಈಗ ಇದಕ್ಕೆ ಅರ್ಶಿನ ಮತ್ತು ಕುಂಕುಮ ಎಲ್ಲ ಇಡಬೇಕು.
ಇಲ್ಲ ಇಲ್ಲ, ಹಚ್ಚಬೇಕು.
ಅರ್ಶಿನ ಕುಂಕುಮ ಹಚ್ಚಬೇಕು.
ಊರಲ್ಲಿ ಕೆಲವು ತಯಾರಿಗಳನ್ನೆಲ್ಲ ಮುಗಿಸ್ಕೊಂಡು ನಾನು ವಾಪಸ್ ಬ್ಯಾಂಗ್ಳೂರಿಗೆ ಬಂದೆ.
ಗುಡ್ ಮಾರ್ನಿಂಗ್ ಗೈಸ್, ಇವಾಗ ನಾವು ಮನೆ ದೇವ್ರಿಗೆ ಹೋಗ್ತಾ ಇದ್ದೀವಿ.
ಎಸ್, ನಮ್ಮ ಇನ್ವಿಟೇಷನ್ನ ಪೂಜೆ ಮಾಡಿಸೋದು.
ಎಸ್, ಸೊ ಹಾಗಾಗಿ ಮನೆ ದೇವ್ರಿಗೆ ಹೋಗ್ತಾ ಇದ್ದೀವಿ. ಹಾಂ, ಜರ್ನಿ ಹೇಗಿರುತ್ತಂತ ನೋಡೋಣ.
ನಾನು ಕಾರಲ್ಲೇ ಕೂತಿರ್ತೀನಿ, ನೀವು ಕೊಟ್ಟು ಬನ್ನಿ.
ಹ್ಞೂ ಸರಿ, ನಾನು ಇಲ್ಲೇ ಇರ್ತೀನಿ.
ಹೌದಾ?
ಹೌದೌದು, ನಾನು ಮಿತ್ತು ಕೊಟ್ಬಿಟ್ಟು ಬರ್ತೀನಿ. ನಿನ್ನ ಎಳ್ಕೊಂಡಲ್ಲ, ಅದು ಹೆಂಗ್ ಒಬ್ಳೆ ಹಾಕಾಗುತ್ತೆ ಹೇಳು.
ಹ್ಞೂ ಪಪ್ಪ.
ಗೈಸ್, ನಾವು ಬಂದ್ವಿ. ಇವ್ರ ಮನೆ ದೇವ್ರಿಗೆ ಬಂದಿದ್ದೀವಿ. ಮುಂದೆ ನನಗೂ ಇದೆ ಮನೆ ದೇವರಾಗುತ್ತೆ. ಸೊ ಓಕೆ, ಇದು ಮನೆ ದೇವರು. ಇಲ್ಲಿ ನಕ್ಷೆ ಇದೆ ದೇವಸ್ಥಾನದ್ದು. ಹೊಸದಾಗಿ ಕಟ್ಟಿಸ್ತಾರ ಮೇ ಬಿ. ಈ ಥರ ಕಟ್ಟಿಸ್ತಾರಂತೆ ಮುಂದೆ. ಈ ಥರ ದೇವಸ್ಥಾನ ಈ ಥರ ಆಗುತ್ತೆ ಅಂತ ಬ್ಲೂ ಪ್ರಿಂಟ್ ಹಾಕಿದ್ದಾರೆ ನೋಡಿ. ಟೆನ್ಷನ್ ಮಾಡ್ಕೋಬೇಡ.
ನಮ್ಮ ಮಗಂದು ಮದುವೆ ಇದೆ, ಅದಕ್ಕೆ ಪತ್ರಿಕೆ ಪೂಜೆ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀವಿ.
ಅಲ್ಲಿ ಎಷ್ಟಾಗುತ್ತೆ ಅಂತಲೂ ಬರ್ತಿದಾರೆ ನೋಡು.
ಏನೋ ಕಟ್ಟಿಯಾರ ಬಟ್ಟೆಗಳು.
ಅವ್ರದ್ದೇನೋ ನಂಬಿಕೆಗಳು ಇರ್ತವೆ, ಕಟ್ಟಿರ್ತಾರೆ. ಗೈಸ್, ನಾವಿವಾಗ ಅಲ್ಲಿ ಒಂದ್ ಕಡೆ
ತಿಂಡಿ ತಿಂತಾ ಇದ್ದೀವಿ, ಮಾವಿನಕಾಯಿ ಚಿತ್ರಾನ್ನ.
<laughs> ಎಸ್, ಈಗ ಒಂದ್ ಕಡೆ ಸ್ಟಾಪ್ ಮಾಡಿದೀವಿ. ಸುಮ್ಮನೆ ಎಲ್ಲರೂ ಫ್ಯಾಮಿಲಿ ಕುತ್ಕೊಂಡು ತಿನ್ನೋಣ ಅಂತ. ಇಲ್ಲಿ ತಿನ್ಕೊಂಡು ಆಮೇಲೆ ಮುಂದಿನ ಪ್ರಯಾಣ ನಮ್ಮದು. ನಾವು ದೇವಸ್ಥಾನಕ್ಕೆ ಹೋದ್ಮೇಲೆ
ಕೂತ್ಕೊಳ್ಳೋಕ್ಕೆ.
ತಿಂಡಿ ತಿನ್ನೋಣ ಅಂತ ಇನ್ನೂ ತಿಂದಿರ್ಲಿಲ್ಲ. ಸೊ ಇವಾಗ ಎಲ್ಲ ತಿಂತೀವಿ.
ಏನ್ ಕುತ್ಕೊಳಕ್ಕ?
ಚಟ್ನಿ ಒಂದು ಮರ್ತ್ಬಿಟ್ಟು ಗ್ಯಾಪ್ ಅಲ್ವಾ ಮನೇಲಿ ಒಂಚೂರು ಚಿತ್ರಾನ್ನ
ಹ್ಞೂನಮ್ಮ.
<laughs>
ಅಂತ ಹೆವಿ ಹೊಟ್ಟೆ ಹಸಿತು.
ನಮ್ಮಿಬ್ರಿಗೂ ಅಲ್ಲಿ ಸಿಂಹಾಸನ ರೆಡಿ ಆಗ್ತಾ ಇದೆ ನೋಡಿ. <laughs>
ಇಲ್ಲ, ಕುತ್ಕೊಳ್ಳಿ ಕುತ್ಕೊಳ್ಳಿ.
ಚೆನ್ನಾಗಮ್ಮ.
ತಗೋ. ಸಿಂಹಾಸನ ಸಿಂಹಾಸನ.
ತಿಂಡಿ ಎಲ್ಲ ತಿಂದ್ಕೊಂಡು ನಾವು ವಾಪಸ್ ಮನೆ ಕಡೆ ಪಯಣ ಸ್ಟಾರ್ಟ್ ಮಾಡಿದ್ವಿ.
ಗೈಸ್, ನಾವು ಬಂದಿದ್ದು ಇವಾಗ ಇವರ ತಂಗಿ ಮನೆಗೆ, ಚಿಕ್ಕಮ್ಮನ ಮನೆಗೆ.
ಏನೋ ಆಟ ಕಚ್ಚೋಣ.
ಇವ್ರ ಟ್ವಿನ್ ಸಿಸ್ಟರ್ ಅವರು, ಇವ್ರ ಟ್ವಿನ್ ಸಿಸ್ಟರ್ ಮನೆ.
ಇವಳೆಲ್ಲ ಕ್ಲೀನಿಂಗ್ ಮಾಡ್ತಾವಳೆ ನೋಡು ಎತ್ತಿ.
ಹೇಳ್ತೇನೆ ಅಮ್ಮ, ಇನ್ನೇನು ಹೊಟ್ಟೆ ಚುಚ್ಚಿ.
ಆಮೇಲೆ ಜ್ಯೂಸ್ ಮಾಡಮ್ಮೆ, ಜ್ಯೂಸ್ ಮಾಡಿ.
ಇವಾಗ ನಾವು ಇನ್ವಿಟೇಷನ್ ಕಾರ್ಡ್ಸ್ನ ಪ್ರಿಂಟ್ ಮಾಡ್ತಾ ಇದೀವಿ. ಕರೆಕ್ಟ್, ಪ್ರಿಂಟ್ಸ್ ಮಾಡ್ತಾ ಇದೀವಿ ಗಾಯ್ಸ್, ಪ್ರಿಂಟ್ಸ್ ಮಾಡ್ತಾ ಇದೀವಿ. <laughs>
ಪ್ರಿಂಟ್ ಎಲ್ಲ ಮಾಡ್ತಾ ಇದೀವಿ ಕಂದ.
ಅಲ್ಲಮ್ಮ, ಇವನ್ ಹೇಳ್ದಕ್ ನಾನು ಸರ್ಕಾಸ್ಟಿಕ್ ಆಗಿ ಹೇಳ್ತಾ ಇದ್ದೀನಿ.
ಅದೇ ಮತ್ತೆ ನಾನು ನೀನ್ ಯಾಕೆ ಹಿಂಗೆ ಹೇಳ್ತಿದೀಯ ಅಂತ ಶಾಕ್ ಆದೆ ನಾನು.
ಹ್ಞೂ ಗೈಸ್, ಇಲ್ಲ ಆಲ್ರೆಡಿ ಪ್ರಿಂಟ್ ಆಗಿದೆ. ಇದನ್ನ ಇದ್ರೊಳಗಡೆ ಹಾಕ್ತಾ ಇದೀವಿ ಅಷ್ಟೇ.
ಅಯ್ಯ, ಮಿಕ್ಸ್ ಮಾಡ್ಬೇಡ ಲಿಕ್ಕಿ. ಇದು ನಾನು ನೋಡಿಲಿ, ಅಲ್ಲಿ ಅದು ಬೇರೆ, ಇದು ಬೇರೆ.
ಏನ್ ಮಾಡ್ತಾ ಇದೀಯ?
ನೋಡಿ, ಗಣಪತಿ ಅನಿಸ್ತಾ ಇದೆ. ಮದುವೆಯ ಮಮತೆಯ ಕರೆಯೋಲೆ.
ಯಾರ ಮದ್ವೆ?
ನಮ್ಮಿಬ್ರದ್ದು ಮದುವೆ. ಎಲ್ಲ ಕಾಣಿಸ್ತಾ ಇದೀವಾ?
ಇವನು ಕಾಣಿಸ್ಬೇಕು ಮೇಯ್ನು.
ಹಾ.
ಇವನು ತ್ರಿಪುರ ಸುಂದರ.
ತಿಪ್ಪುಲ ಸುಂದಲ, ತಿಪ್ಪುಲ ಸುಂದಲ ನೀನು.
ನಾನು ಅನ್ಕೊಂಡಂಗೆ ಕೆಲಸ ಮಾಡ್ತಿದ್ದೆ.
ಗೈಸ್, ಇದನ್ನ ಸೆಲೆಕ್ಟ್ ಮಾಡಿದ್ವಿ. ನಮ್ಮ ಹುಡ್ಗ ಇದನ್ನ ನೋಡಿ ಎಷ್ಟು ಚೆನ್ನಾಗಿ ಆಗ್ತದೆ. ಬಿಡು, ಹಂಗೆ ಹಿಡ್ಕೊ. ನೈಸ್, ಚೆನ್ನಾಗಿದೆ. ಗೈಸ್, ಇದೊಂದು ಚೈನ್ ಅವನಿಗೆ ತಗೊಂಡ. ಗೈಸ್, ನಾವಿವಾಗ ಹೋಗ್ತಾ ಇದ್ದೀವಿ ಪೆರಿಮೀಟರ್ ಸಲೂನ್ಗೆ. Let's go. ನಿದ್ದೆ, ಅಲ್ಲೋಗಿ ನಿದ್ದೆ ಮಾಡುವಂತ ನಡಿ, ಫೇಶಿಯಲ್ ಮಾಡಿಸ್ತಾ.
ಅದೇ ಮಾಡ್ತೀನಿ ಇವಾಗ.
ಅಟ್ಲೀಸ್ಟ್ ಒಂದು 2 ಅವರ್ಸ್ ಆಗುತ್ತೆ. ಸೊ 2 ಅವರ್ಸ್ ನಿದ್ದೆ, ಅ ಗುಡ್ ನ್ಯಾಪ್.
ಸುಮಾರು ಸಲೂನ್ಸ್ಗೆ ಹೋದ್ವಿ ಗೈಸ್, ಎಲ್ಲೂ ಓಪನ್ ಇರಲಿಲ್ಲ. ಸ್ಪಿನ್, ಪೆರಿಮೀಟರ್, ಆಮೇಲೆ ಇನ್ನೊಂದು ಯಾವುದು ಲೋಟಸ್, ಅದು ಇದು ಎಷ್ಟೊಂದು ಹೋದ್ವಿ, ಎಲ್ಲೂ ಓಪನ್ ಇರಲಿಲ್ಲ. ಸೊ ಹಾಗಾಗಿ ಬೇರೆ ಯಾವ್ದಾದ್ರು ಸಲೂನ್ ಓಪನ್ ಇದೆಯಾ ಅಥವಾ ಹೋಗ್ಬೋದಾ ನೋಡೋಣ ಅಂತ ನೋಡ್ಕೊಂಡು ಹೋಗ್ತಾ ಇದ್ದೀವಿ.
ಏನಂದೆ ಏನಂದೆ ಗೈಸ್, ಇವನ್ ಎಂತ ಮಾತು ಹೇಳ್ಬಿಟ್ಟ ಗೊತ್ತಾ? ಏನಂತ
ಏನೇ ಆದ್ರೂ ಗೈಸ್, ಈ ಬೆಸ್ಟ್ ಫ್ರೆಂಡ್ಸು ಅವ್ರನ್ನೆಲ್ಲ ಇರ್ತೀರ ಗೊತ್ತಾ, ಅವ್ರನ್ನೆಲ್ಲ ಲವ್ ಮಾಡಬೇಡಿ. ವಾಪಸ್ ಮದ್ವೆ ಅಂತ ಆಗಕ್ಕೆ ಹೋಗ್ಬೇಡಿ.
ಹೊಡೆದ್ಬಿಟ್ರೆ ಹೆಂಗಿರುತ್ ಗೊತ್ತಾ?
ಯಾಕೆ ಹೇಳಿ? ನೀವು ಮಾಡೋ ಕಪಿ ಚೇಷ್ಟೆ ಎಲ್ಲ ಗೊತ್ತಿರುತ್ತೆ ಅವರಿಗೆ, ಎಲ್ಲ ಕಟ್ ಮಾಡ್ಬಿಡ್ತವೆ. ಆಮೇಲೆ ಜೀವನ ಹೆಂಗಿರುತ್ತೆ ಹೇಳಿ? ಈ ಸಾಧು ಸಂತರೆಲ್ಲ ಈ ತರ ಇರ್ಬೇಕಾಯ್ತದೆ.
ಹೊಡೆದ್ಬಿಡ್ತೀನಿ ಹಂಗೆಲ್ಲ ಇಲ್ದೇ ಇರೋದೆಲ್ಲ ಹೇಳಿದ್ರೆ. ಓಹೋ, ಪ್ರೈವೇಟ್ ಸ್ಪೇಸೇ ಇರಲ್ವಂತೆ ಗೈಸ್. ಪ್ರೈವೇಟ್ ಸ್ಪೇಸ್ ಬೇಕಾ ನಿಂಗೆ?
ಗೈಸ್, ನಾನೇನು ಹೇಳಲ್ಲ, ನೀವು ಒಂದು ಬೆಸ್ಟ್ ಫ್ರೆಂಡ್ನ ಮದ್ವೆ ಆಗಿ ನೋಡಿ ಗೊತ್ತಾಗುತ್ತೆ.
1,000 ಸಲೂನ್ಸ್ ಓಡಾಡಿ ನಾವು ಫೈನಲಿ ಬಂದಿದ್ದೀವಿ ಡಿಫೈನ್ ಸಲೂನ್ಗೆ.
ಎಲ್ಲೂ ಏನಾಗುತ್ತೆ ಅಂತ ಫೈನಲ್ ಆದ್ಮೇಲೆ ಗೊತ್ತಾಗುತ್ತೆ.
ಡಿಫೈನ್, ಹಾಂ, ಎಕ್ಸಾಕ್ಟ್ಲಿ, <laughs> we don't know. ಅಯ್ಯೋ, ಕ್ಯೂರಿ ಕ್ಯೂರಿ. ಇದೊಂದು ಲಾಸ್ಟ್ ಟ್ರೈ ಇಲ್ಲೊಂದು ನೋಡ್ತೀವಿ, ಇಲ್ಲ ಅಂದ್ರೆ ಲಾಸ್ಟ್ ಟೈಮ್ ಎಲ್ಲಿ ಮಾಡಿಸಿದ್ವು ಅಲ್ಲಿಗೆ ಹೋಗ್ತೀವಿ ಗೈಸ್. ನೀನ್ ವ್ಲಾಗರ್ ಹುಡ್ಗಿನ್ ಮದ್ವೆ ಆಗ್ತಾ ಇದ್ಯಾ, ಇಷ್ಟಕ್ಕೆ ಇರಿಟೇಟ್ ಆಗ್ಬಿಟ್ರೆ ಜೀವನ ಪೂರ್ತಿ ಹಿಂಗೆ ಕ್ಯಾಮ್ರಾ ನೋಡ್ಬೇಕು ನೀನು.
ಆ ಕ್ಯಾಮ್ರಾ ನೋಡಕ್ಕಲ್ಲ ಬೇಜಾರು, ಆ ಸಲೂನ್ ಹೋಗೋದಷ್ಟೇ.
ಮತ್ತೆ
ಸಲೂನ್ ಯಾವ ಸಲೂನ್ ಮಾಡಿಸ್ಕೊಂಡಿಲ್ಲ ನಾವು.
<laughs> ಎಲ್ಲೂ ಸೆಟ್ ಆಗ್ತಾ ಇಲ್ಲ ಅಂದ್ರೆ ನಾವೇನ್ ಮಾಡಕ್ಕಾಗುತ್ತೆ?
ಯಾಕೆ?
ಫೈನಲಿ ನಾವು ರಿವೈವ್ ಸಲೂನಲ್ಲೇ ಎಲ್ಲ ಮಾಡಿಸ್ಕೊಂಡ್ವಿ. ಮ್ಯಾನಿಕ್ಯೂರ್, ಪೆಡಿಕ್ಯೂರ್, ಫೇಶಿಯಲ್ ಮಾಡ್ಕೊಂಡ್ವಿ ಅಷ್ಟೇ ಗೈಸ್. ಇದಿಷ್ಟು ಮಾಡಿಸ್ಕೊಂಡು ನಾವು ವಾಪಸ್ ಮನೆಗೆ ಹೋದ್ವಿ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್.